ಹಾಂ, ತೆಗ್ದು.
26/1/2025ರ ಚುನಾವಣೆ ನಡೀಬೇಕಾಗಿತ್ತು ನಮ್ಮದು ಸೊಸೈಟಿದು. ಆದರೆ ಇಲ್ಲಿ ನಮಗೆ ನಮ್ಮ ಷೇರುದಾರರು ಸಹಕಾರ ಕೊಟ್ಟಿದ್ದರಿಂದ ಯಾವುದೇ ಚುನಾವಣೆ ನಡೀದಾನೆ ನಾವು 12 ಜನನೂ ಅವಿರೋಧವಾಗಿ ಆಯ್ಕೆಯಾಗಿದ್ದೀವಿ. ಇದು ನಾವು ಮೂರನೇ ಬಾರಿ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೀವಿ. ಇದಕ್ಕೆ ಸಹಕರಿಸಿದ ಎಲ್ಲ ನಿರ್ದೇಶಕರಿಗೆ, ಷೇರುದಾರರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಇಡೀ ನಮ್ಮ ಮಳವಳ್ಳಿ ತಾಲೂಕಲ್ಲೇ ನಮ್ಮದು ಒಂದು ಆರ್ಥಿಕವಾಗಿ ನಂಬರ್ 1 ಸೊಸೈಟಿಯಾಗಿ ಗುರುತಿಸ್ಕೊಂಡಿದೆ. ಇನ್ನು ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲೇ ಅತ್ಯುತ್ತಮ ಸೊಸೈಟಿಯಾಗಿ ಗುರುತಿಸ್ಕೋಬೇಕು ಅನ್ನೋ ಒಂದು ಗುರಿ ಇಟ್ಕೊಂಡು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೆಲಸ ಮಾಡ್ತೀವಿ.
ಏನೇನು ಗುರಿ ಇಟ್ಕೊಂಡಿದ್ದೀರಿ?
ಹೊಸ್ದಾಗಿ ಏನೋ ಯಾವುದಾದ್ರೂ ಒಂದು ಹೊಸ್ದಾಗಿ ವಿಸ್ತರಣೆ ಮಾಡಬೇಕು ನಮ್ಮ ಸಂಘದ ವ್ಯವಹಾರಗಳನ್ನ ಅಂತ ನಾವು ಅಂದ್ಕೊಂಡಿದ್ದೀವಿ. ಇನ್ನೂ ಅದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ಲ. ಈಗಾಗಲೇ ಕಳೆದ ಬಾರಿ ನಾವು ಇಲ್ಲಿ ಒಂದು ಹೋಲ್ಸೇಲ್ ದಿನಸಿ ಅಂಗಡಿ ಮಾಡಿದ್ರು, ಅದು ಅದ್ಭುತವಾಗಿ ನಡೀತಾ ಇದೆ. ಅದೇ ರೀತಿ ಬೇರೆ ಬೇರೆ ಮಾಡೋಣ ವ್ಯವಹಾರಗಳನ್ನ, ನಮ್ಮನ್ನು ತೊಡಗಿಸ್ಕೊಳ್ಳೋಣ, ಸಂಘ ಬೇರೆ ಬೇರೆ ವ್ಯವಹಾರಗಳು ತೊಡಗಿಸ್ಕೊಳ್ಳಿ ಅಂತ ನನ್ನ ಆಸೆ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಕುಂತು ಚರ್ಚೆ ಮಾಡಿ ನಮ್ಮ ನಿರ್ದೇಶಕರಲ್ಲಿ ಮಾಡ್ತೀವಿ ಅಂತ ಹೇಳಿ. ಈಗ
ಲಾಭ ಎಷ್ಟು ಹೇಳಿ?
ಲಾಭ ನೆಟ್ ಪ್ರಾಫಿಟ್ 20 ಲಕ್ಷದ ಮೇಲಿದೆ. ನಾವು ಯಾಕೆಂದರೆ ನಾವು ಯಾವುದೇ ವ್ಯವಹಾರದಲ್ಲೂ ರಿಯಾಯಿತಿ ದರದಲ್ಲಿ ಮಾಡೋದ್ರಿಂದ ನಾವು ಹೆಚ್ಚಿನ ಲಾಭ ನಿರೀಕ್ಷೆ ಇಟ್ಕೊಳ್ಳೋಕ್ಕಾಗಲ್ಲ. ಅದರಿಂದ ಮಾಡ್ತೀವಿ.
ನಮ್ಮ ಸಂಘದ ನೂತನ ಅಧ್ಯಕ್ಷರಾದಂಥ ಸನ್ಮಾನ್ಯ KP Narendra ಅವರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಎಂ ಮಾದಯ್ಯ ಅವ್ರಿಗೂ ಧನ್ಯವಾದಗಳನ್ನ ಮೊದಲನೇ ಬಾರಿ ಎನ್ ಚಿಕ್ಕಯ್ಯ ಸಣ್ಣ ಮಾದಯ್ಯ ಅವ್ರಿಗೆ ಮೊದಲನೇದಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಸಂಘದಲ್ಲಿ ಸತತವಾಗಿ 3 ಬಾರಿ ಅವಿರೋಧವಾಗಿ ಆಯ್ಕೆ ಆಯ್ತ ಬಂದಿರತಕ್ಕಂಥ ನರೇಂದ್ರ ಅವ್ರಿಗೆ ನಮ್ಮೆಲ್ಲರ ಅಭಿನಂದನೆಗಳನ್ನ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಇದು.